ಅಧಿಕಾರಕ್ಕೆ ಬಂದ ಬಲಪಂಥೀಯರು ಜನರ ಮೇಲೆ ನಿರಂತರವಾಗಿ ದಾಳಿ ಮಾಡುತ್ತಿದ್ದಾರೆ. ಹಾಗಾಗಿ ಜಾಗೃತ ನಾಗರಿಕರು ಕೋಮುವಾದಿಗಳನ್ನು ಸೋಲಿಸಲಿದ್ದಾರೆ ಎಂದು ಚಿಂತಕ ಬಂಜಗೆರೆ ಜಯಪ್ರಕಾಶ್ ಮಾತನಾಡಿದ್ದಾರೆ.
ಜಾಗೃತ ನಾಗರಿಕರು ಕರ್ನಾಟಕದ ವತಿಯಿಂದ ಬರಹಗಾರರು, ಚಿಂತಕರು, ರಂಗ ಚಟುವಟಿಕೆಗಳಲ್ಲಿರೋರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿರುವಂತಹ ವೃತ್ತಿನಿರತರು ನಾವೆಲ್ಲರೂ ಕೂಡ ಸ್ವತಂತ್ರ ನಾಗರಿಕರ ಒಂದು ಗುಂಪಾಗಿ ಇದನ್ನು ರಚಿಸಿದ್ದೀವಿ. ನಮ್ಮ ಆಶಯ ಇಷ್ಟೇ, ನಮ್ಮ ದೇಶದ ಸ್ವಾತಂತ್ರ್ಯ ಬಂದ ನಂತರ ನಾವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡ್ವಿ, ಅದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಇಲ್ಲಿರುವಂತಹ ಪ್ರಜೆಗಳಿಗೆ ಒಂದು ಪಾಲುದಾರಿಕೆಯನ್ನು, ಪ್ರಾತಿನಿಧ್ಯವನ್ನು ಒದಗಿಸೋದಕ್ಕೆ ಈ ಸರ್ಕಾರಗಳನ್ನು ಆಯ್ಕೆ ಮಾಡೋದು ಮತ್ತು ಅವುಗಳನ್ನು ಮುನ್ನಡೆಸೋದಕ್ಕೆ ಒಂದು ಬಹಳ ದೊಡ್ಡ ಹಕ್ಕನ್ನು ಕೊಟ್ಟಿದೆ. ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದರೆ, ಕ್ರಮೇಣವಾಗಿ ಅಧಿಕಾರಕ್ಕೆ ಬಂದಿರುವಂತಹ ಬಲಪಂಥೀಯ ಶಕ್ತಿಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಅಲ್ಲಾಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಗುಪ್ತವಾಗಿ ಹೊಂದಿದ್ದಾವೆ. ಆದ್ದರಿಂದ ನಾವು ಭಾವಿಸ್ತಾ ಇರೋದು, ನಾವು ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅಂತ ಹೇಳಿದರೆ ಸಂವಿಧಾನದ ಆಶಯಗಳೇನಿದೆ, ಅದರ ಜಾತ್ಯತೀತತೆ, ಅದರ ಸಮಾಜವಾದ, ಅದರ ಧರ್ಮ ಸಹಿಷ್ಣುತನ ಇತ್ಯಾದಿಗಳು ಯಾವುದನ್ನು ಅದು ಘೋಷಿಸಿತ್ತು, ಆ ಗಣತಂತ್ರದ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋದಕ್ಕೆ ಪೂರಕವಾಗಿರುವಂತಹ ಪಕ್ಷಗಳನ್ನು ಗೆಲ್ಲಿಸಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಕರ್ನಾಟಕದಲ್ಲಂತೂ ಈಗ ಎರಡೇ ಆಯ್ಕೆ ಇದೆ. ಕರ್ನಾಟಕದಲ್ಲಿ ಈಗ ಒಂದು ಕಾಂಗ್ರೆಸ್ ಇದೆ, ಆನಂತರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟ ಇದೆ. ನಾವು ಈಗ ಅನಿವಾರ್ಯವಾಗಿ ನಾವು ನಾಗರಿಕರಾಗಿ ನಮ್ಮದೊಂದು ಆಯ್ಕೆಯನ್ನು ಹೇಳ್ತಾ ಇದ್ದೀವಿ. ಪ್ರಜಾಪ್ರಭುತ್ವವನ್ನು ಗೌರವಿಸುವ, ಸಂವಿಧಾನವನ್ನು ಉಳಿಸುವಂತಹ ಆಶಯಗಳನ್ನು ನಾವು ಈಗ ಕಾಂಗ್ರೆಸ್ಸಿನ ಜೊತೆಗಿರುವಂತಹ ಶಕ್ತಿಗಳಲ್ಲಿ ನಾವು ಗುರುತಿಸ್ತಾ ಇದ್ದೀವಿ. ಆದ್ದರಿಂದ ನಾವು ಜಾತ್ಯತೀತವಾಗಿರೋರು, ಕೋಮು ಸೌಹಾರ್ದವನ್ನು ಬಯಸುವಂಥವ್ರು ಮತ್ತು ಬಡ ಜನರ ಏಳಿಗೆಯನ್ನು ಬಯಸುವಂಥವರು, ಅವರ ಅಭಿವೃದ್ಧಿಯನ್ನು ಬಯಸುವಂಥವರು, ನಾವು ಖಂಡಿತವಾಗಿಯೂ ಕೂಡ ಕೋಮುವಾದಿಗಳನ್ನು ಸೋಲಿಸಬೇಕು ಮತ್ತು ಯಾರು ಜಾತ್ಯತೀತವಾದವನ್ನು ಬೆಂಬಲಿಸ್ತಾ ಇದ್ದಾರೆ ಆ ಪಕ್ಷವನ್ನು ಇಲ್ಲಿ ಒಂದು ಚುನಾವಣೆಯಲ್ಲಿ ಗೆಲ್ಲಿಸಿ ಆ ಮುಖಾಂತರವಾಗಿ ಭಾರತಕ್ಕೊಂದು ಸಂದೇಶವನ್ನು ಕೊಡಬೇಕು. ನಾವು ನಾವು ಕರ್ನಾಟಕದ ಜನ ಕೋಮುವಾದದ ಪರವಾಗಿಲ್ಲ, ನಾವು ಕೋಮು ಸೌಹಾರ್ದದ ಪರವಾಗಿದ್ದೀವಿ, ನಾವು ಜಾತಿವಾದಿಗಳಲ್ಲ, ಅದರ ಬದಲಾಗಿ ನಾವು ಜಾತ್ಯತೀತ ತತ್ವಕ್ಕೆ ನಾವು ಬದ್ಧರಾಗಿದ್ದೀವಿ. ಕರ್ನಾಟಕಕ್ಕೆ ಒಂದು ಪರಂಪರೆ ಇದೆ, ಇಲ್ಲಿ ಏನು ವೈಚಾರಿಕವಾದ ಪರಂಪರೆ ಇದೆ, ಜನಪರವಾದ ಪರಂಪರೆ ಇದೆ, ಅದು ಹನ್ನೆರಡನೇ ಶತಮಾನದಿಂದಲೇ ನಮಗೆ ಬಂದಿದೆ. ಆದ್ದರಿಂದ ನಾವು ಆ ಪರಂಪರೆಯನ್ನು, ನಮ್ಮ ಆ ಅಸ್ಮಿತೆ ಮತ್ತು ವೈಶಿಷ್ಟ್ಯವನ್ನು ಬಿಟ್ಟುಕೊಡೋರಲ್ಲ. ಅದಕ್ಕೋಸ್ಕರವಾಗಿ ಸಂವಿಧಾನ ಪರವಾಗಿರುವ, ಸಂವಿಧಾನವನ್ನು ಕಾಪಾಡುವ, ಪ್ರಜಾಪ್ರಭುತ್ವವನ್ನು ಉಳಿಸುವಂತಹ ಶಕ್ತಿಯಾಗಿರುವಂತಹ ಪಕ್ಷಗಳಿಗೆ ಭಾರತ ತುಂಬ ಮತದಾನ ಮಾಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಈಗಿರೋ ನಮಗೆ ಎರಡೇ ಆಯ್ಕೆ ಆದ್ದರಿಂದ ನಾವು ಅದನ್ನು ಈಗ ಕೋಮುವಾದಿಗಳನ್ನು ಸೋಲಿಸ್ರಿ, ಜಾತ್ಯತೀತ ಶಕ್ತಿಗಳನ್ನು ಗೆಲ್ಲಿಸ್ರಿ ಅಂತ ನಾವು ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಒಂದು ವಿವಿಧ ಬಗೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.